Trivarna News ಗೆ ಸ್ವಾಗತ. ನಾನು BM Hanif. ಇದು ಹನಿ ಟ್ರ್ಯಾಕ್. ಪ್ರಚಲಿತ ವಿದ್ಯಮಾನಗಳ ಕುರಿತ ವಿಶೇಷ ವಿಶ್ಲೇಷಣೆ ನಿಮಗೆ ಸ್ವಾಗತ. ಇವತ್ತಿನ ನಮ್ಮ ವಿಶ್ಲೇಷಣೆಯಲ್ಲಿ ನಾವು ಗಮನಹರಿಸ್ತಾ ಇರುವಂತಹದ್ದು BJP, ಭಾರತೀಯ ಜನತಾ ಪಕ್ಷ ದಕ್ಷಿಣ ಭಾರತದ ಸ್ಟಾರ್ ತಾರೆಯರಿಗೆ, ಸೂಪರ್ ಸ್ಟಾರ್ಗಳಿಗೆ ಗಾಳ ಹಾಕ್ತಾ ಇದೆಯಾ? ಅಲ್ಲು ಅರ್ಜುನ್ ತೆಲಂಗಾಣದ, ಆಂಧ್ರಪ್ರದೇಶದ ತೆಲುಗು ಚಿತ್ರರಂಗದ ಸೂಪರ್ ಸ್ಟಾರ್ ಅಲ್ಲು ಅರ್ಜುನ್ BJPಗೆ ಸೇರ್ತಾರ? ಚಿತ್ರನಟರನ್ನ ಪಕ್ಷಕ್ಕೆ ಸೇರಿಸುವುದರ ಮೂಲಕ ದಕ್ಷಿಣ ಭಾರತದಲ್ಲಿ ತಮ್ಮ ಹೆಜ್ಜೆಯನ್ನು ಬಲಪಡಿಸಲು BJP ನಾಯಕರು ಯತ್ನಿಸ್ತಾ ಇದ್ದಾರೆ. ಅಲ್ಲು ಅರ್ಜುನ್ ತೆಲುಗು ಚಿತ್ರರಂಗದ ಅತ್ಯಂತ ಜನಪ್ರಿಯ ನಟ. ಇವತ್ತಿನ ಮಟ್ಟಿಗೆ ಹೇಳುವುದಾದರೆ ತೆಲುಗಿನ ನಂಬರ್ 1 ಸ್ಟಾರ್ ಎಂದು ಹೇಳಲೂಬಹುದು. ಇತ್ತೀಚೆಗೆ ಕಳೆದ ವಾರ ಅವರ ಪುಷ್ಪ 2 ಸಿನಿಮಾ ಬಿಡುಗಡೆಯಾಯಿತು. ಹೈದರಾಬಾದ್ನಲ್ಲಿ ಮಾತ್ರವಲ್ಲ, ತೆಲಂಗಾಣ, ಆಂಧ್ರಪ್ರದೇಶದಲ್ಲಿ ಮಾತ್ರವಲ್ಲ, ಭಾರತದಾದ್ಯಂತ ವಿವಿಧ ರಾಜ್ಯಗಳಲ್ಲಿ ಪುಷ್ಪ 2 ಸಿನಿಮಾ ಭರ್ಜರಿ ಜಯಬೇರಿ ಬಾರಿಸ್ತಾ ಇದೆ. ಬಿಹಾರದಂತಹ ಉತ್ತರದ ರಾಜ್ಯಗಳಲ್ಲಿಯೂ ಕೂಡ ಹೌಸ್ಫುಲ್ ಪ್ರದರ್ಶನಗಳನ್ನು ಈ ಸಿನಿಮಾ ಕಾಣಿಸ್ತಾ ಇದೆ. ಹೈದರಾಬಾದಿನ ಸಂಧ್ಯಾ ಥಿಯೇಟರ್ನಲ್ಲಿ ಪುಷ್ಪ 2 ಸಿನಿಮಾ ಬಿಡುಗಡೆಯಾದಾಗ ಅಲ್ಲು ಅರ್ಜುನ್ ಅಲ್ಲಿ ಭಾಗವಹಿಸಿದ್ದರು. ಸಾವಿರಾರು ಜನ ಅಭಿಮಾನಿಗಳು ಅಲ್ಲಿ ಅವರನ್ನು ನೋಡಲು ಸೇರಿದ್ರು. ಈ ನೂಕು ನುಗ್ಗಲಿನಲ್ಲಿ ಸಾವಿರಾರು ಜನರ ಗುಂಪು ಕಾಲ್ತುಳಿತದಲ್ಲಿ ಸಿಕ್ಕಿ ಒಬ್ಬ ಮಹಿಳೆ ಅಲ್ಲಿ ಮೃತಪಟ್ಟರು ಮತ್ತು ಆ ಮಹಿಳೆಯ 4 ವರ್ಷದ ಮಗ ಗಾಯಗೊಂಡು ತೀವ್ರವಾದ ಗಾಯಗಳೊಂದಿಗೆ ಆಸ್ಪತ್ರೆಯ ICUನಲ್ಲಿದ್ದಾರೆ. ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶ ಉಂಟಾದಂತಹ ಈ ಪ್ರಕರಣದ ಬಗ್ಗೆ ತೆಲಂಗಾಣದ congress ಸರ್ಕಾರ ಹಿಂದೆ ಮುಂದೆ ನೋಡಲಿಲ್ಲ. ಅಲ್ಲಿನ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ತಮ್ಮ ಪೊಲೀಸರಿಗೆ ತಿಳಿಸಿದ ತಕ್ಷಣ ನಟನ ವಿರುದ್ಧ ಕೇಸ್ ಫೈಲ್ ಮಾಡಿಸಿದರು ಮತ್ತು ಅಲ್ಲು ಅರ್ಜುನ್ ಅವರನ್ನು ಪೊಲೀಸರು ಬಂಧಿಸಿದರು. ಒಂದು ದಿನದ ಮಟ್ಟಿಗೆ ಕೋರ್ಟಿಗೆ ಹೋಗಿ ಜಾಮೀನನ್ನು ಪಡೆದರೂ ಕೂಡ ಒಂದು ದಿನದ ಮಟ್ಟಿಗೆ ಅಲ್ಲು ಅರ್ಜುನ್ ಜೈಲಿನಲ್ಲಿ ಕೊಳೆಯಬೇಕಾಯಿತು. ಅದರ ಹಿನ್ನೆಲೆಯಲ್ಲಿ ಅಲ್ಲು ಅರ್ಜುನ್ ಅಭಿಮಾನಿಗಳು ಈಗ ಸಿಟ್ಟಿಗೆದ್ದಿದ್ದಾರೆ. ತೆಲಂಗಾಣದ congress ಸರ್ಕಾರದ ವಿರುದ್ಧ ಮುಗಿ ಬೀಳುತ್ತಿದ್ದಾರೆ. ಈ ಪ್ರಕರಣ ಈಗ ತೆಲಂಗಾಣದಲ್ಲಿ ದೊಡ್ಡ ಕೋಲಾಹಲವನ್ನೇ ಸೃಷ್ಟಿಸಿದೆ. ಪ್ರತಿದಿನ congress ಸರ್ಕಾರದ ವಿರುದ್ಧ ಅಲ್ಲು ಅರ್ಜುನ್ ಮತ್ತು ಅವರ ತಂದೆ ಅಲ್ಲು ಅರವಿಂದ್, ಹಿರಿಯ ನಟ ನಿರ್ಮಾಪಕ, ಅವರ ಅಭಿಮಾನಿಗಳು ಮುಗಿ ಬಿದ್ದು ಆಕ್ರೋಶವನ್ನು ಕಾರ್ತಾ ಇದ್ದಾರೆ. ಈ ಮಧ್ಯೆ ಒಸ್ಮಾನಿಯಾ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳ ಗುಂಪೊಂದು ಅಲ್ಲು ಅರ್ಜುನ್ ಅವರ ಮನೆಯ ಮೇಲೆ ದಾಳಿ ಮಾಡಿದ್ದು ಕೂಡ ದೊಡ್ಡ ಸುದ್ದಿಯಾಯಿತು. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಯ ವಿರುದ್ಧವೇ ಅಲ್ಲು ಅರ್ಜುನ್ ಅಭಿಮಾನಿಗಳು ಕಿಡಿಕಾರತೊಡಗಿದ್ದಾರೆ. ಇದರಿಂದ ಸಿಟ್ಟಿಗೆದ್ದಂತಹ congress ನ ಶಾಸಕ ಭೂಪತಿ ರೆಡ್ಡಿ, ಒಂದು ವೇಳೆ ಅಲ್ಲು ಅರ್ಜುನ್ ಅವರು ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ಮಾತನಾಡುವುದನ್ನು ನಿಲ್ಲಿಸದಿದ್ದರೆ ಇಡೀ ರಾಜ್ಯದಲ್ಲಿ ಅವರ ಯಾವುದೇ ಸಿನಿಮಾ ಪ್ರದರ್ಶನ ಆಗದಂತೆ ನಾವು ನೋಡಿಕೊಳ್ತೇವೆ ಎನ್ನುವಂತಹ ಬೆದರಿಕೆಯನ್ನು ಹಾಕಿದ್ದಾರೆ. ಒಂದು ರೀತಿಯಲ್ಲಿ ಈ ಪ್ರಕರಣ ತೆಲುಗು ಚಿತ್ರರಂಗ ವರ್ಸಸ್ congress ಸರ್ಕಾರ ಎನ್ನುವಂತಹ ಪರಿಸ್ಥಿತಿಯನ್ನು ಉಂಟು ಮಾಡಿದೆ. ಇದನ್ನ ಶಮನಿಸಲು ಕೆಲವು ನಿರ್ಮಾಪಕರು, ನಿರ್ದೇಶಕರು ಮತ್ತು ಚಿತ್ರನಟರು ಕೂಡ ಪ್ರಯತ್ನಿಸ್ತಾ ಇದ್ದಾರೆ. ಆದರೆ ಸದ್ಯಕ್ಕೆ ಈ ಬೆಂಕಿ ಆರುವ ಹಾಗೆ ಕಾಣ್ತಾ ಇಲ್ಲ. ಈ ಪ್ರಕರಣದ ರಾಜಕೀಯ ಲಾಭವನ್ನು ಗಳಿಕೆ ಮಾಡಲು BJP ತುದಿಗಾಲಲ್ಲಿ ನಿಂತಿದೆ. ಅಲ್ಲು ಅರ್ಜುನ್ ಅವರನ್ನ ಅದು ಮನವೊಲಿಸಿ ತನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳಲು ಹಿನ್ನೆಲೆಯಲ್ಲಿ ಪ್ರಯತ್ನ ಮಾಡ್ತಾ ಇದೆ ಎನ್ನುವಂತಹ ಸುದ್ದಿಯು ಕೂಡ ಈಗ ಹರಿದಿದೆ. ಇವತ್ತು ಅನುರಾಗ್ ಠಾಕೂರ್, ಕೇಂದ್ರದ BJP ಮಾಜಿ ಸಚಿವರು ಹಾಗೂ ಪಕ್ಷದ ಪ್ರಮುಖ ನಾಯಕರು ಕೂಡ ಅಲ್ಲು ಅರ್ಜುನ್ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಅಲ್ಲು ಅರ್ಜುನ್ ವಿರುದ್ಧ ಕಾಂಗ್ರೆಸ್ನ ಸರ್ಕಾರ ಸೇಡು ತೀರಿಸಿಕೊಳ್ತಾ ಇದೆ, ಅದಕ್ಕಾಗಿ ಪೊಲೀಸರನ್ನು ಬಳಸಿಕೊಳ್ತಾ ಇದೆ ಎನ್ನುವಂತಹ ಗಂಭೀರ ಆರೋಪವನ್ನು ಅನುರಾಗ್ ಠಾಕೂರ್ ಅವರು ಮಾಡಿದ್ದಾರೆ. ಹೀಗೆ congress ಸರ್ಕಾರ ರೇವಂತ್ ರೆಡ್ಡಿ ಅವರ ವಿರುದ್ಧ ಮುಗಿಬೀಳ್ತಾ ಇರುವಂತಹ ಸಂದರ್ಭದಲ್ಲಿ BJPಯ ನಾಯಕರು ಈ ಹಿಂದೆ ನಾಗಾರ್ಜುನ ಅವರ ಒಂದು ಕಟ್ಟಡವನ್ನು ಕೂಡ ಪೊಲೀಸರು ಒಡೆದು ಹಾಕಿದ್ದನ್ನು ನೆನಪಿಸಿಕೊಳ್ತಾ ಇದ್ದಾರೆ. ಅಕ್ರಮವಾಗಿ ನಿರ್ಮಿಸಿದ್ದಂತಹ ಕಲ್ಯಾಣ ಮಂಟಪ ಎನ್ನುವ ಹಿನ್ನೆಲೆಯಲ್ಲಿ ಈ ಕಟ್ಟಡವನ್ನು ತೆಲಂಗಾಣದ ಸರ್ಕಾರ ನೇರವಾಗಿ ಒಡೆದು ಹಾಕಿತ್ತು. ಆ ಪ್ರಕರಣ ಮತ್ತು ಈ ಪ್ರಕರಣ ಎರಡಕ್ಕೂ ತರಳು ಹಾಕಿಕೊಂಡು ತೆಲುಗು ಚಿತ್ರರಂಗದ ಗಣ್ಯರನ್ನು ತಮ್ಮ ಕಡೆಗೆ ಒಲಿಸುವಂತಹ ಒಂದು ಪ್ರಯತ್ನವನ್ನು BJP ನಾಯಕರು ಈಗ ಮಾಡ್ತಾ ಇದ್ದಾರೆ. ನಿಜ, ದಕ್ಷಿಣ ಭಾರತದಲ್ಲಿ BJPಗೆ ಇವತ್ತಿಗೂ ಭದ್ರ ನೆಲೆ ಇಲ್ಲ. ಕರ್ನಾಟಕದಲ್ಲಿ ಒಮ್ಮೆ ಅಧಿಕಾರಕ್ಕೆ ಬಂದಿರಬಹುದು, ಆದರೆ ಬೇರೆ ಜಿಲ್ಲೆಗಳಲ್ಲಿ ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಇಲ್ಲೆಲ್ಲ BJP ಇನ್ನಷ್ಟೇ ಭದ್ರ ನೆಲೆಯನ್ನು ಕಂಡುಕೊಳ್ಳಬೇಕಾಗಿದೆ. ಉತ್ತರ ಭಾರತದಲ್ಲಿ ಹಲವು ರಾಜ್ಯಗಳಲ್ಲಿ ತನ್ನದೇ ಆದಂತಹ ನೆಲೆಯನ್ನು ವಿಸ್ತರಿಸಿಕೊಂಡಿರುವಂತಹ BJPಗೆ ದಕ್ಷಿಣ ಭಾರತ ಚುನಾವಣೆಯಲ್ಲಿ ಯಾವತ್ತೂ ಕಬ್ಬಿಣದ ಕಡಲೆಯಾಗಿ ಪರಿಣಮಿಸುತ್ತಿದೆ. ಇತ್ತೀಚೆಗೆ ನಡೆದ ಆಂಧ್ರ ಪ್ರದೇಶದ ಚುನಾವಣೆಯಲ್ಲಿ ಮಾತ್ರ ಒಂದು ಫಲಿತಾಂಶ ಬಂದದ್ದು BJPಯ ಮುಖದಲ್ಲಿ ನಗೆಯನ್ನು ಅರಳಿಸಿದೆ. ಚಂದ್ರಬಾಬು ನಾಯ್ಡು ಅವರ ತೆಲುಗು ದೇಶಂ ಪಕ್ಷ BJP ಮತ್ತು ಇನ್ನೊಂದು ಪಕ್ಷ ಜನಸೇನಾ ಪಕ್ಷದ ಜೊತೆಗೆ ಮೈತ್ರಿಯನ್ನು ಮಾಡಿಕೊಂಡು ಅಧಿಕಾರ ಹಿಡಿದಿರುವಂತಹ ವಿದ್ಯಮಾನ ಆಂಧ್ರ ಪ್ರದೇಶದಲ್ಲಿ ನಡೆದಿರೋದು BJPಗೆ ಒಂದು ಸಣ್ಣಗಿನ ಆಶಾವಾದವನ್ನು ಮೂಡಿಸಿದೆ. ಆಂಧ್ರ ಪ್ರದೇಶದಲ್ಲಿ ಸೂಪರ್ ಸ್ಟಾರ್ ಆಗಿರುವಂತಹ ಪವನ್ ಕಲ್ಯಾಣ್ ಅವರ ಜನಸೇನಾ ಪಕ್ಷ BJP ಮತ್ತು ತೆಲುಗು ದೇಶಂ ಜೊತೆಗೆ ಸೇರಿ ಅಧಿಕಾರವನ್ನು ಹಿಡಿದಿರುವುದರಿಂದ ಹತ್ತಿರದ ತೆಲಂಗಾಣದಲ್ಲಿಯೂ ಕೂಡ ಅದೇ ಪ್ರಯೋಗವನ್ನು ಮಾಡಬಹುದು ಎನ್ನುವಂತಹ ಲೆಕ್ಕಾಚಾರದಲ್ಲಿ BJP ಇವತ್ತು ಇದೆ. ಆ ಪ್ರಯೋಗದ ಅಂಗವಾಗಿಯೇ ಈಗ ತೆಲಂಗಾಣದಲ್ಲಿ ಅಲ್ಲು ಅರ್ಜುನ್ ಅವರ ಬೆಂಬಲಕ್ಕೆ ಗಟ್ಟಿಯಾಗಿ BJP ನಿಂತಿದೆ. ಅವರನ್ನ BJPಯ ಕಡೆಗೆ ಸೆಳೆಯುವಂತಹ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದೆ. ಆಂಧ್ರ ಮತ್ತು ತೆಲಂಗಾಣದಲ್ಲಿ ಮತ್ತು ತಮಿಳುನಾಡಿನಲ್ಲಿ ಚಿತ್ರನಟರ ಮೇಲಿನ ಮೋಹ ಮತಗಳಾಗಿ ಪರಿವರ್ತನೆಗೊಂಡು ಯಾವುದೇ ಪಕ್ಷ ಅಧಿಕಾರಕ್ಕೆ ಬರುವುದು ಹೊಸ ವಿದ್ಯಮಾನವೇನೂ ಅಲ್ಲ. ಇದಕ್ಕೊಂದು ಬಹಳ ದೊಡ್ಡ ಪರಂಪರೆ ಇತಿಹಾಸವೂ ಕೂಡ ಇದೆ. 1983ರಲ್ಲಿ ತೆಲುಗು ಚಿತ್ರರಂಗದ ಅನಭಿಷಿಕ್ತ ದೊರೆ ಎಂದೇ ಹೆಸರು ಮಾಡಿದ್ದಂತಹ NT Ramarao ಅವರು ಒಂದು ಪಕ್ಷವನ್ನು, ತೆಲುಗು ದೇಶ ಪಕ್ಷವನ್ನು ಸ್ಥಾಪಿಸಿ ಅದುವರೆಗೆ ಅಲ್ಲಿ ಗಟ್ಟಿಯಾಗಿ ಭದ್ರವಾಗಿ ತಲವೂರಿದ್ದಂತಹ congress ಅನ್ನು ಧೂಳಿಪಟ ಮಾಡಿ ಅಧಿಕಾರಕ್ಕೆ ಬಂದದ್ದು ಇತಿಹಾಸ ಎಲ್ಲವೂ ನಮ್ಮ ಕಣ್ಣ ಮುಂದೆ ಇದೆ. ಆಂಧ್ರ ಪ್ರದೇಶ ವಿಭಜನೆಯಾಗಿ ತೆಲಂಗಾಣ ಪ್ರತ್ಯೇಕ ರಾಜ್ಯವಾಗಿದ್ದರೂ ಕೂಡ ಚಿತ್ರನಟರ ಮೇಲಿನ ಮೋಹ ಮತ್ತು ಅದು ರಾಜಕೀಯದಲ್ಲಿ ಮತಗಳಾಗಿ ಪರಿವರ್ತನೆಯಾಗುವಂತಹ ಒಂದು ಪ್ರಕ್ರಿಯೆ ಎರಡೂ ರಾಜ್ಯಗಳಲ್ಲಿ ಇವತ್ತಿಗೂ ಇದೆ ಎನ್ನುವುದು ನಿಸ್ಸಂಶಯ. ದಕ್ಷಿಣ ಭಾರತದಲ್ಲಿ ಚಿತ್ರನಟರನ್ನು ಬುಟ್ಟಿಗೆ ಹಾಕಿಕೊಳ್ಳುವಂತಹ BJPಯ ಯೋಜನೆ ಇದೇನು ಹೊಸದೂ ಅಲ್ಲ. ತಮಿಳುನಾಡಿನಲ್ಲಿ ಒಂದು ಕಾಲದಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಹೊಸ ರಾಜಕೀಯ ಪಕ್ಷವನ್ನು ಸ್ಥಾಪಿಸುತ್ತಾರೆ ಎನ್ನುವಂತಹ ವದಂತಿ ಬಹಳ ಜೋರಾಗಿ ಹರಡಿತ್ತು. ಅದಕ್ಕೆ ತಕ್ಕಂತೆಯೇ ರಜನಿಕಾಂತ್ ಅವರು ಕೂಡ ತಮ್ಮ ಹೇಳಿಕೆಗಳನ್ನು ನೀಡ್ತಾ ಬಂದಿದ್ದರು. ರಜನಿಕಾಂತ್ ಅವರನ್ನ ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುವುದು ಅಥವಾ ರಜನಿಕಾಂತ್ ಅವರ ಹೊಸ ಪಕ್ಷವನ್ನ ಸೇರಿಸಿಕೊಂಡು ಒಂದು ಮೈತ್ರಿಕೂಟವನ್ನು ರಚಿಸುವುದು BJPಯ ಲೆಕ್ಕಾಚಾರವಾಗಿತ್ತು. ಈ ಹಿನ್ನೆಲೆಯಲ್ಲಿ ರಜನಿಕಾಂತ್ ಅವರು ಒಂದೆರಡು ಬಾರಿ ಪ್ರಧಾನಮಂತ್ರಿ ನರೇಂದ್ರ modi ಅವರನ್ನು ಭೇಟಿಯಾಗಿದ್ದು ಕೂಡ ದೊಡ್ಡ ಸುದ್ದಿಯಾಗಿತ್ತು. ಆದರೆ ರಜನಿಕಾಂತ್ಗೆ ಅಷ್ಟು ಧೈರ್ಯ ಇರಲಿಲ್ಲ. ರಾಜಕೀಯ ಪಕ್ಷವೊಂದನ್ನು ಕಟ್ಟಿಕೊಂಡು ಅಧಿಕಾರಕ್ಕೆ ಏರುವಂತಹ ವಿಶ್ವಾಸವೂ ಕೂಡ ಅವರಿಗೆ ಇರಲಿಲ್ಲ. ಹೀಗಾಗಿ ಈ ಹಿನ್ನೆಲೆಯಲ್ಲಿ BJPಯ ತಮಿಳುನಾಡಿನ ಪ್ರಯತ್ನ ವ್ಯರ್ಥವಾಗಿತ್ತು. ಹಾಗಿದ್ದು ಕೆಲವು ಚಿತ್ರನಟರು BJPಗೆ ಅಲ್ಲಿ ಸೇರಿಕೊಂಡಿದ್ದರು. ಬಹಳ ಮುಖ್ಯವಾಗಿ ಖುಷ್ಬು ಅವರು, ಚಿತ್ರನಟಿ ಖುಷ್ಬು ಸುಂದರ್ ಅವರು BJPಯ ಜೊತೆಗೆ ಗುರುತಿಸಿಕೊಂಡಿದ್ದಾರೆ. ಆದರೆ ಅದು ಇಡೀ ರಾಜ್ಯದಲ್ಲಿ ಮತಗಳನ್ನಾಗಿ ಪರಿವರ್ತಿಸುವಂತಹ ಶಕ್ತಿಯಾಗಿ ಅವರು ಬೆಳೆದಿಲ್ಲ ಅನ್ನುವುದು ಎದ್ದು ಕಾಣ್ತಾ ಇದೆ. ತಮಿಳುನಾಡಿನಲ್ಲಿ ಅಧಿಕಾರವನ್ನು ಹಿಡಿಯಲು BJP ನಡೆಸಿದ ಪ್ರಯತ್ನಗಳು ಒಂದೆರಡಲ್ಲ. ಒಂದು ಹಂತದಲ್ಲಿ DMK ಜೊತೆಗೂ ಮೈತ್ರಿಕೂಟವನ್ನು ರಚಿಸಿಕೊಂಡಿತ್ತು. DMK NDA ಮೈತ್ರಿಕೂಟದಲ್ಲಿ ಸೇರ್ಪಡೆಯಾಗಿತ್ತು. ಇನ್ನೊಮ್ಮೆ ಅಣ್ಣಾ DMK ಕೂಡ BJP ಜೊತೆ ಸಖ್ಯ ಬೆಳೆಸಿಕೊಂಡು NDA ಮೈತ್ರಿಕೂಟದ ಅಂಗಪಕ್ಷವಾಗಿ ಬೆಳೆದಿತ್ತು. ಆದರೆ ಈ ಎರಡೂ ಪ್ರಯೋಗಗಳಿಂದ ತಮಿಳುನಾಡಿನಲ್ಲಿ BJPಗೆ ಅಂತಹ ರಾಜಕೀಯ ಲಾಭ ಏನೂ ಆಗಿಲ್ಲ. ಕೇರಳದಲ್ಲಿಯೂ ಕೂಡ ಇಂತಹ ಪ್ರಯೋಗವನ್ನು BJP ಮಾಡಿದೆ. ಅಲ್ಲಿ ಸೂಪರ್ ಸ್ಟಾರ್ ಆಗಿರುವಂತಹ ಸುರೇಶ್ ಗೋಪಿ ಅವರು ಈಗಾಗಲೇ BJPನಲ್ಲಿದ್ದಾರೆ. BJPಯಲ್ಲಿ ಅವರು ಇದೇ ಮೊದಲ ಬಾರಿಗೆ ಕೇರಳದಲ್ಲಿ ಮೊತ್ತ ಮೊದಲ ಲೋಕಸಭಾ ಸ್ಥಾನವನ್ನು ತ್ರಿಶೂರ್ ಗೆಲ್ಲಿಸಿಕೊಡುವ ಮೂಲಕ BJP ಖಾತೆಯನ್ನು ತೆರೆಯುವಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಅವರನ್ನು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಪೆಟ್ರೋಲಿಯಂ ಖಾತೆ ಮತ್ತು ಟೂರಿಸಂ ಖಾತೆಯ ರಾಜ್ಯ ಸಚಿವರನ್ನಾಗಿ ನೇಮಕ ಕೂಡ ಮಾಡಲಾಗಿದೆ. ಇನ್ನು ಕರ್ನಾಟಕದ ವಿಷಯಕ್ಕೆ ಬಂದರೆ ಕರ್ನಾಟಕದಲ್ಲಿ ಬಹಳ ಮುಖ್ಯವಾಗಿ ಕಾಣಿಸ್ತಾ ಇರುವಂಥದ್ದು ಚಿತ್ರನಟ ಜಗ್ಗೇಶ್. ಒಂದು ಕಾಲದಲ್ಲಿ ಕಾಮಿಡಿ ನಟರಾಗಿದ್ದಂತಹ ಜಗ್ಗೇಶ್ ಅವರು ನಿಧಾನಕ್ಕೆ ನಾಯಕ ನಟರಾಗುತ್ತಾ ಕನ್ನಡದ ಅಸ್ತಿತ್ವದ ಬಗ್ಗೆ, ಕನ್ನಡದ ಅಸ್ಮಿತೆಯ ಬಗ್ಗೆ ತಮ್ಮ ಡೈಲಾಗ್ಗಳನ್ನು ಹೊಡೆಯುತ್ತಾ ಚಿತ್ರರಂಗದಲ್ಲಿ ಜನಪ್ರಿಯರಾದರು. ಅವರು congress ನಲ್ಲಿ ಇದ್ದವರು congress ಅನ್ನು ಬಿಟ್ಟು BJPಗೆ ಸೇರಿದರು. BJPಯಿಂದ ಅದಕ್ಕೆ ಅವರಿಗೆ ತಕ್ಕ ಪ್ರತಿಫಲವೂ ಕೂಡ ಸಿಕ್ಕಿದೆ. ಅವರೀಗ ರಾಜ್ಯಸಭಾ ಸದಸ್ಯರಾಗಿ BJPಯಲ್ಲಿ ಇದ್ದಾರೆ. ಈ ಮಧ್ಯೆ ಪಕ್ಷೇತರರಾಗಿ ಲೋಕಸಭೆಗೆ ಸ್ಪರ್ಧಿಸಿ ಗೆದ್ದಂತಹ ಸುಮಲತಾ ಅಂಬರೀಶ್ ಅವರು ಮಂಡ್ಯದಲ್ಲಿ ಅವರು ಗೆಲ್ಲುವಾಗ BJP ಅವರ ಹಿಂದೆ ಇತ್ತು. BJPಯ ಬೆಂಬಲದಿಂದ ಅವರು ಲೋಕಸಭಾ ಸದಸ್ಯರಾದರು. ಆಮೇಲೆ ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರು ನೇರವಾಗಿ BJPಯನ್ನೇ ಸೇರಿಕೊಂಡಿದ್ದಾರೆ. ಅವರಿಬ್ಬರೂ ಕೂಡ ಇಲ್ಲಿ ಕರ್ನಾಟಕದಲ್ಲಿ BJPಯಲ್ಲಿ ಪ್ರಮುಖವಾಗಿ ಕಾಣಿಸುವಂತಹ ಇಬ್ಬರು ಚಿತ್ರರಂಗದ ದಿಗ್ಗಜರು. ಅದನ್ನು ಬಿಟ್ಟರೆ ತಾರಾ ಇರ್ಬೋದು, ಶ್ರುತಿ ಇರ್ಬೋದು ಅಥವಾ ಮಾಳಕು ಇರ್ಬೋದು ಮುಂತಾದ ಸಣ್ಣ ಪುಟ್ಟ ನಟಿಯರು BJP ಪಕ್ಷದಲ್ಲಿದ್ದರೂ ಕೂಡ ಕರ್ನಾಟಕದಲ್ಲಿ BJPಗೆ ದೊಡ್ಡ ಮಟ್ಟದಲ್ಲಿ ಮತವನ್ನು ಸೆಳೆಯುವಂತಹ ದೊಡ್ಡ ಸೂಪರ್ ಸ್ಟಾರ್ಗಳ ಬೆಂಬಲ ಯಾವುದೂ ಇಲ್ಲ. ಈ ಹಂತದಲ್ಲಿ ಒಮ್ಮೆ ಪುನೀತ್ ರಾಜ್ಕುಮಾರ್ ಅವರನ್ನು ಕೂಡ BJPಗೆ ಸೇರಿಸಿಕೊಳ್ಳಬೇಕು ಎನ್ನುವಂಥ ಒಂದು ಆಲೋಚನೆ BJPಯಲ್ಲಿ ಇತ್ತು ಮತ್ತು ಅದಕ್ಕೆ ಸತತ ಪ್ರಯತ್ನವನ್ನು ಅವರು ಮಾಡಿದರು. ಪ್ರಧಾನಿ ನರೇಂದ್ರ modi ಅವರನ್ನು ಭೇಟಿಯಾಗಬೇಕು ಎಂದು ಪುನೀತ್ ರಾಜ್ಕುಮಾರ್ ಮೇಲೆ ಒತ್ತಡ ಇತ್ತು ಎನ್ನುವುದನ್ನು ಅವರ ಆಪ್ತೇಷ್ಟರು ಈ ಹಿಂದೆ ಬಹಿರಂಗಪಡಿಸಿದ್ದು ಪತ್ರಿಕೆಗಳಲ್ಲಿ ಬಂದಿತ್ತು. ಆದರೆ ಪುನೀತ್ ರಾಜ್ಕುಮಾರ್ ಅವರು ಬಹಳ ಸ್ಪಷ್ಟವಾಗಿ ತಮ್ಮ ತಂದೆ ಅಪ್ಪಾಜಿ ಅವರ ದಾರಿಯಲ್ಲೇ ಮುನ್ನಡೆದು ನಾನು ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಸೇರುವುದಿಲ್ಲ ಎನ್ನುವುದನ್ನು ಸ್ಪಷ್ಟಪಡಿಸಿದ್ದರಿಂದ BJPಯ ಆ ಕನಸು ಕೂಡ ಕರ್ನಾಟಕದಲ್ಲಿ ಭಗ್ನಗೊಂಡಿತ್ತು. ಹಾಗಿದ್ದು BJP ತನ್ನ ಪ್ರಯತ್ನವನ್ನು ಕರ್ನಾಟಕದಲ್ಲಿ ಬಿಟ್ಟಿಲ್ಲ. ಇತ್ತೀಚೆಗೆ ಕಾಂತಾರ ಸಿನಿಮಾ ಬಹಳ ಯಶಸ್ವಿಯಾಗಿ ಹೌಸ್ಫುಲ್ ಪ್ರದರ್ಶನ ಕಂಡಂತಹ ಕಾಂತಾರ ಸಿನಿಮಾದ ನಾಯಕ ನಟ ರಿಷಬ್ ಶೆಟ್ಟಿ ಅವರು BJPಯ ಪಾಳಯದಲ್ಲಿ ಆಗಾಗ್ಗೆ ಗುರುತಿಸಿಕೊಳ್ಳುವುದು ನಡೀತಾ ಇದೆ. ರಿಷಬ್ ಶೆಟ್ಟಿ ಅವರು ಶೀಘ್ರದಲ್ಲಿ BJPಯನ್ನು ಸೇರ್ತಾರೆ ಎನ್ನುವಂಥ ಒಂದು ಮಾತು ಕೂಡ ಚಾಲ್ತಿಯಲ್ಲಿದೆ. ರಿಷಬ್ ಶೆಟ್ಟಿ ಅವರನ್ನು ಸೇರಿಸಿಕೊಳ್ಳುವುದಕ್ಕೆ BJP ಕೂಡ ತುದಿಗಾಲಲ್ಲಿ ನಿಂತಿದೆ. ಆದರೆ ರಿಷಬ್ ಶೆಟ್ಟಿ ಅವರ ಪ್ರಭಾವ ಕೇವಲ ಕರಾವಳಿ ಭಾಗದಲ್ಲಿ ಇರುವುದರಿಂದ ಮತ್ತು ಕರಾವಳಿಯಲ್ಲಿ ಈಗಾಗಲೇ BJP ಭದ್ರ ನೆಲೆಯನ್ನು ಕಂಡುಕೊಂಡಿರುವುದರಿಂದ ಅದಕ್ಕೆ ಇಡೀ ಕರ್ನಾಟಕದ ಮಟ್ಟದಲ್ಲಿ ರಿಷಬ್ ಶೆಟ್ಟಿ ಅವರ ಜನಪ್ರಿಯತೆ ಅವರಿಗೆ ರಾಜಕೀಯದಲ್ಲಿ ಅಧಿಕಾರಕ್ಕೆ ಬರಲು ನೆರವಾಗಲಿಕ್ಕಿಲ್ಲ ಎನ್ನುವಂತಹ ಮಾತು BJP ವಲಯದಲ್ಲಿಯೇ ಕೇಳಿ ಬರ್ತಾ ಇದೆ. ಹೀಗೆ ದಕ್ಷಿಣ ಭಾರತದಲ್ಲಿ ನಿರಂತರವಾಗಿ ವಿವಿಧ ರಾಜ್ಯಗಳಲ್ಲಿ ಪ್ರಭಾವಶಾಲಿ ಚಿತ್ರನಟರನ್ನ, ಸೂಪರ್ ಹೀರೋಗಳನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುವಂತಹ BJPಯ ಪ್ರಯತ್ನ ಈಗಲೂ ಮುಂದುವರಿತಾ ಇದೆ. ಅದರ ಒಂದು ಭಾಗವಾಗಿ ಈಗ ತೆಲಂಗಾಣದಲ್ಲಿ ನಡೀತಾ ಇರುವಂತಹ ರಾಜಕೀಯ ಹೋರಾಟ. ಅಲ್ಲು ಅರ್ಜುನ್ ವಿರುದ್ಧ congress ಸರ್ಕಾರ ತೊಡೆತಟ್ಟಿ ನಿಂತಿರುವಾಗ, ಅಲ್ಲು ಅರ್ಜುನ್ ಪರವಾಗಿ ಲಕ್ಷಾಂತರ ಅಭಿಮಾನಿಗಳು ಕೂಡ ತೊಡೆತಟ್ಟಿ ನಿಂತಿರುವಾಗ ಈ ವಿದ್ಯಮಾನ ಎಲ್ಲಿಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಒಂದು ರಾಜಿ ಮಾಡುವಂಥ ಪ್ರಯತ್ನವೂ ಕೂಡ ತೆಲುಗು ಚಿತ್ರರಂಗದಲ್ಲಿ ನಡೀತಾ ಇದೆ. ಆದರೆ ಈ ರಾಜಿ ಪ್ರಯತ್ನ ಸುಲಭವಾಗಿ ಕೈಗೂಡುವುದಿಲ್ಲ ಎನ್ನುವಂತಹ ನಿರೀಕ್ಷೆ ಕೂಡ ಚಿತ್ರರಂಗದಲ್ಲಿ ಕಾಣಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಲ್ಲು ಅರ್ಜುನ್ ಅವರು BJP ಸೇರ್ತಾರ ಎನ್ನುವಂತಹ ಪ್ರಶ್ನೆ ಈಗಲೂ ಜೀವಂತವಾಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಪ್ರತಿ ಸಲದ ಸುದ್ದಿ ವಿಶ್ಲೇಷಣೆಯನ್ನು ನೋಡೋದಕ್ಕೆ ಹನಿ ಟ್ರ್ಯಾಕ್ ನೋಡ್ತಾ ಇರಿ. ನಮಸ್ಕಾರ.